ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಭೀಮಪ್ಪ ಮತ್ತು ಜಗದೀಶನ ಜೊತೆ ಊರ ಹಿರಿಯರು ಹಾಗೂ ಊರಿನ ಜನರು ಬಂದಿದ್ದರು ಗೌಡರ ಮನೆಗೆ. ಹಿರಿಯರು ಗೌಡರ ಮುಂದೆ ಕುಳಿತಿದ್ದರೆ ಭೀಮಪ್ಪ ಗೌಡರ ಪಕ್ಕದ ಸೋಫಾದಲ್ಲಿ ಕುಳಿತಿದ್ದ. ಜಗದೀಶ ಅವರ ಪಕ್ಕದಲ್ಲೇ ನಿಂತಿದ್ದ. ಗೌಡರ ಅಕ್ಕಪಕ್ಕ ಶ್ರೀರಾಮ ಮತ್ತು ಶೇಖರ ನಿಂತಿದ್ದರು. ಸುತ್ತಲೂ ಊರಿನ ಜನ ನಿಂತಿದ್ದರು. ಮನೆಯ ಹೆಣ್ಣು ಮಕ್ಕಳೆಲ್ಲ ಅಡುಗೆ ಮನೆಯ ಬಾಗಿಲಲ್ಲಿದ್ದರು. ರುದ್ರೇಗೌಡ, ಇಷ್ಟು ದಿನ ನಾನು ನನ್ನ ಮಗ ನಿಮ್ಮ ಮೇಲೆ ದ್ವೇಷ ಸಾಧಿಸ್ತಾನೆ ಬಂದ್ವಿ. ನಮಗಿಂತ ಆಸ್ತಿ ಅಂತಸ್ತಲ್ಲಿ ಗೌರವದಲ್ಲಿ ದೊಡ್ಡೋರು ನೀವು. ಆದರೂ ನೀವು ನಮ್ಮ ಜೊತೆ ನಿಮ್ಮ ಒಳ್ಳೆತನನೇ ತೋರಿಸ್ತಾ ಬಂದಿದ್ದೀರ. ನಿಮ್ಮ ಸೊಸೆ ಮಗನಿಗೆ ನಾವು ತುಂಬಾ ತೊಂದರೆ ಕೊಟ್ವಿ. ಅವರಿಬ್ಬರನ್ನ ದೂರ ಮಾಡೋಕ್ಕೂ ಪ್ರಯತ್ನ ಪಟ್ವಿ. ಕೊನೆಗೆ ಅವ್ರ ಪ್ರೀತಿನೇ ಗೆದ್ದಿದ್ದು. ಮನಸ್ಸು ಮಾಡಿದ್ರೆ ನಿನ್ನ ಸೊಸೆ ನನ್ನ ಮಗನಿಗೆ ಶಿಕ್ಷೆ ಕೊಡಿಸ್ಬಹುದಿತ್ತು. ಆದರೆ ಅವಳು ಹಾಗೇನೂ ಮಾಡಿಲ್ಲ. ಕೇಶವನ ಜೊತೆ ಸೇರಿಕೊಂಡು ನಿಮ್ಮ ಕುಟುಂಬನ ಒಡೆಯೋಕೆ ನೋಡಿದೆ ನಾನು. ಆದರೆ ಈ ನಿನ್ನ ಮಗ ಶ್ರೀರಾಮ ಇದ್ದಾನಲ್ಲ, ಅವನು ಈ ಮನೆ ನಂಬಿಕೆ, ಧೈರ್ಯ, ಆಧಾರ ಎಲ್ಲ. ಆಡ್ಕೊಂಡು ತಿರ್ಗಾಡ್ಕೊಂಡು ಸುಮ್ಮನಿದ್ದುಕೊಂಡೇ ಎಲ್ಲರ ಮೇಲೂ ಕಣ್ಣಿಟ್ಟಿರ್ತಾನೆ. ಅವನ ಕುಟುಂಬದ ಮೇಲಿರೋ ಪ್ರೀತಿನೇ ಇವತ್ತು ನನ್ನ ಮಗನ ಮನಸ್ಸನ್ನು ಬದಲಾಯಿಸಿತ್ತು. ನನಗೂ ಈ ಥರ ಒಂದು ಕುಟುಂಬ ಅಂತ ಇದ್ದಿದ್ರೆ ನಾನು ಹೀಗೆ ಇರ್ತಿದ್ದೆ ಎಂದ ಭೀಮಪ್ಪನ ಕಣ್ಣಂಚಲ್ಲಿ ನೀರಿತ್ತು. ತನ್ನ ಕಣ್ಣನ್ನು ಭುಜದ ಮೇಲಿದ್ದ ಶಲ್ಯದಿಂದ ಒರೆಸಿ ಮಾತು ಮುಂದುವರೆಸಿದ. 3 ವರ್ಷದ ಹಿಂದೆ ನನ್ನಿಂದ ನಿಂತು ಹೋಗಿದ್ದ ಆಸ್ಪತ್ರೆ ಕಟ್ಟಿಸೋ ಕಾರ್ಯನ ಮುಂದುವರ್ಸೋದಕ್ಕೆ ನಾನಿಲ್ಲಿಗೆ ಬಂದಿರೋದು ಎಂದು ಜಗದೀಶನ ಮುಖ ನೋಡಿದ. ತನ್ನ ಕೈಯಲ್ಲಿದ್ದ ಪತ್ರಗಳನ್ನು ಭೀಮಪ್ಪನ ಕೈಗೆ ಕೊಟ್ಟ ಜಗದೀಶ. ಆಗ ನೀನು ಆಸ್ಪತ್ರೆ ಕಟ್ಸೋಕೆ ಅಂತ ತಗೊಂಡಿದ್ದ ಜಾಗದ ಪಕ್ಕನೇ ನಾನು ಜಾಗ ತಗೊಂಡು ಆಸ್ಪತ್ರೆ ಕಟ್ಟಿಸ್ಬಾರ್ದು ಅಂತ ತಕರಾರು ತೆಗೆದಿದ್ದೆ. ಕೋರ್ಟಿಗೆ ಕೇಸ್ ಹಾಕಿದ್ದೆ. ಅದರಿಂದ ತುಂಬಾ ಗಲಾಟೆ ಆಗಿತ್ತು ನಿನ್ನ ನನ್ನ ಮಧ್ಯೆ. ಅದರಿಂದ ನಮ್ಮಿಬ್ಬರ ಮಕ್ಕಳ ಮಧ್ಯೆನೂ ದ್ವೇಷ ಬೆಳೆದಿತ್ತು. ಈಗ ನಾನು ಇಲ್ಲಿಗೆ ಬಂದಿರೋದು ಆಗಿದ್ದೆಲ್ಲನೂ ಮರೆತು ನೀನು ಆಸ್ಪತ್ರೆ ಕಟ್ಟಿಸೋ ಕೆಲಸದಲ್ಲಿ ನಾನು ಕೈ ಜೋಡಿಸೋಕೆ. ಅಂದರೆ ನಾನು ತಗೊಂಡಿರೋ ಜಾಗನ ಎಲ್ಲ ಹಿರಿಯರ ಮುಂದೆ, ಊರ ಜನರ ಮುಂದೆ ಆಸ್ಪತ್ರೆಗೆ ಅಂತಾನೆ ಬರೆದು ಕೊಡ್ತಿದ್ದೀನಿ. ಹಾಗೇ ಇಷ್ಟು ದಿನ ನಾನು ಮಾಡಿರೋ ತಪ್ಪಿಗೆಲ್ಲ ನಿಮ್ಮ ಹತ್ರ ಕ್ಷಮೆನೂ ಕೇಳ್ತಿದ್ದೀನಿ ಎಂದು ಕೈ ಮುಗಿದ ಭೀಮಪ್ಪ. ಭೀಮಪ್ಪ, ಕ್ಷಮಾಪಣೆ ಎಲ್ಲ ಬೇಡ. ನೀನು ಆಗಿದ್ದೆಲ್ಲನೂ ಮರೆತು ಊರ ಜನರ ಜೊತೆ ಒಂದಾಗಿದೆಯಲ್ಲ, ಅದೇ ಖುಷಿ ನನಗೆ ಎಂದರು ಗೌಡರು. ಭೀಮಪ್ಪನನ್ನು ಕ್ಷಮಿಸಿ ತಮ್ಮ ದೊಡ್ಡತನ ತೋರಿಸಿದರು. 3 ವರ್ಷದ ಹಿಂದೆ ಆಸ್ಪತ್ರೆ ಕಟ್ಟಿಸಬೇಕೆಂದು ಗೌಡರು ಖರೀದಿ ಮಾಡಿದ್ದ ಜಾಗದ ಪಕ್ಕದಲ್ಲೇ ಭೀಮಪ್ಪ ಜಾಗ ಖರೀದಿ ಮಾಡಿ ಆಸ್ಪತ್ರೆ ಕಟ್ಟಿಸಬಾರದೆಂದು ತಕರಾರು ತೆಗೆದಿದ್ದ.
ಇದರಿಂದ ಜಗ್ಗ ಮತ್ತು ಶ್ರೀರಾಮನ ಮಧ್ಯೆಯೂ ಗಲಾಟೆಗಳಾಗಿದ್ದವು. ಹೀಗೇ ಆದರೆ ಜಗಳಗಳೇ ಮುಂದುವರಿಯುವುದೆಂದು ಗೌಡರು ಆಸ್ಪತ್ರೆ ಕಟ್ಟಿಸುವ ಕನಸನ್ನು ಅಲ್ಲಿಗೇ ಬಿಟ್ಟಿದ್ದರು. ಜಗದೀಶನ ಮನಸ್ಥಿತಿ ಬದಲಾಗಿದ್ದನ್ನು ಕಂಡು ತಾನೂ ಬದಲಾಗಿದ್ದ ಭೀಮಪ್ಪ ಅರ್ಧಕ್ಕೆ ನಿಂತಿದ್ದ ಕೆಲಸವನ್ನು ಪೂರ್ತಿ ಮಾಡಿ ತನ್ನ ತಪ್ಪನ್ನು ತಿದ್ದಿಕೊಳ್ಳಲು ಬಂದಿದ್ದ. ಶ್ರೀ, ಇನ್ಮೇಲಿಂದ ನಾವು ಸ್ನೇಹಿತರಾಗಿರಬಹುದಲ್ಲ? ಕೈಚಾಚಿದ ಜಗದೀಶ ಶ್ರೀರಾಮನ ಮುಂದೆ. ಅದನ್ನು ಕಂಡ ಶ್ರೀ ಗೌಡರ ಮುಖ ನೋಡಿದ. ಒಪ್ಪಿಗೆ ಇದೆ ಎಂಬಂತೆ ಗೌಡರು ಕಣ್ಣಲ್ಲೇ ಸೂಚಿಸಿದರು. ನಂತರ ಶ್ರೀ ಅಲ್ಲೇ ನಿಂತಿದ್ದ ಸಂತು ಸೀನನ ಮುಖ ನೋಡಿದ. ಹುಟ್ಟಿನಿಂದ ಜೊತೆ ಇರುವ ಗೆಳೆಯರಲ್ಲವೇ ಅವರು? ಶ್ರೀರಾಮನ ನೋಟಕ್ಕೆ ಅವನ ಪಕ್ಕ ಬಂದು ನಿಂತರು ಇಬ್ಬರೂ. ಜಗದೀಶನ ಕೈ ಕುಲುಕಿದ ಶ್ರೀ ಸ್ನೇಹದ ಅಪ್ಪುಗೆಯೊಂದನ್ನು ಜಗದೀಶನಿಗೆ ನೀಡಿದ. ಸಂತು ಸೀನ ಇಬ್ಬರೂ ಅವನಿಗೆ ಕೈ ಕುಲುಕಿದರು. ಎದ್ದು ನಿಂತ ಭೀಮಪ್ಪ ತನ್ನ ಕೈಯಲ್ಲಿದ್ದ ಪತ್ರಗಳನ್ನು ಗೌಡರ ಮುಂದೆ ಹಿಡಿದ. ಗೌಡರು ಎದ್ದು ನಿಂತು ಪತ್ರಗಳನ್ನು ತೆಗೆದುಕೊಂಡು ಭೀಮಪ್ಪನಿಗೆ ಕೈಮುಗಿದು ಧನ್ಯವಾದ ತಿಳಿಸಿದರು. ತಾಯಿ ಲಕ್ಷ್ಮಿ, ಕುಡಿಯೋಕೆ ಎಲ್ರಿಗೂ ಪಾನಕ ತಗೊಂಡು ಬಾ ತಾಯಿ, ಕೂಗಿದರು ಅಲ್ಲೇ ನಿಂತು. ಜಾನಕಿ ಮತ್ತು ಲಕ್ಷ್ಮಿ ತಯಾರು ಮಾಡಿದ್ದ ಪಾನಕವನ್ನು ಎಲ್ಲರಿಗೂ ನೀಡಿದರು. ಹಾಗೇ ಊರಿನ ಮಾತುಗಳೆಲ್ಲ ಮುಗಿದ ಮೇಲೆ ಎಲ್ಲರೂ ಅಲ್ಲಿಂದ ನಡೆದರು. ಗೌಡರು ಸೋಫಾದಲ್ಲಿ ಕುಳಿತಿದ್ದರು. ನಿಂಗಮ್ಮಜ್ಜಿಯೂ ಬಂದು ಪಕ್ಕದಲ್ಲಿ ಕುಳಿತರು. ಅವ್ವ ನೋಡ್ದ, ಸಮಯ ಹೇಗೆ ಎಲ್ರನ್ನೂ ಆಟ ಆಡಿಸುತ್ತೆ ಅಂತ. ವರ್ಷಗಳಿಂದ ನಮ್ಮ ಮೇಲೆ ದ್ವೇಷ ಸಾಧಿಸ್ತಿದ್ದೋನು ಇವತ್ತು ಸ್ನೇಹದ ಕೈ ಚಾಚಿದಾನೆ. ಒಳ್ಳೇದು ರುದ್ರ, ಹೇಗೋ ಒಂದು ರೀತಿಲಿ ಎಲ್ರಿಗೂ ಒಳ್ಳೇದಾದರೆ ಸಾಕು ಎಂದಿತು ಅಜ್ಜಿ. ಸಂಜೆಯ 4 ಗಂಟೆಯಾಗಿತ್ತು. ಲಕ್ಷ್ಮಿ ಶೇಖರನ ಜೊತೆ ಆಸ್ಪತ್ರೆಗೆಂದು ಸಿಟಿಗೆ ಹೋಗಿದ್ದಳು. ಜಾನಕಿ ಹಿತ್ತಲಿನಲ್ಲಿದ್ದಳು. ಅವಳನ್ನೇ ಹುಡುಕುತ್ತಾ ಸೊಂಟದ ಮೇಲೆ ಕೈಯಿಟ್ಟು ಮನೆಯೆಲ್ಲ ಕಣ್ಣಾಡಿಸುತ್ತಾ ಸೋಫಾದಲ್ಲಿ ಕುಳಿತು ಟಿವಿ ಬಟನ್ ಒತ್ತಿದ. 10 ನಿಮಿಷವಷ್ಟೇ ಬಟ್ಟೆಗಳನ್ನು ಹಿಡಿದು ಮೆಟ್ಟಿಲು ಹತ್ತುತ್ತಿದ್ದ ಜಾನಕಿ ಕಂಡಳು. ಅವಳನ್ನೇ ಹಿಂಬಾಲಿಸಿ ನಡೆದ ಶ್ರೀ ಕೂದಲು ಮೇಲೇರಿಸಿ ಎದ್ದು, ಜಾನಕಿ, ನೀನು ಅನ್ಕೊಂಡ ಹಾಗೆ ನನ್ನ ಜಗದೀಶನ ಮಧ್ಯೆ ಸ್ನೇಹ ಆಯ್ತಲ್ಲ, ಖುಷಿನಾ ನಿನಗೀಗ? ಕೇಳಿದ ಒಳಬಂದು ಮಂಚದಲ್ಲಿ ಉರುಳಿ ತನ್ನ ಕೈಯನ್ನು ತಲೆಗೆ ಆಸರೆಯಾಗಿಟ್ಟು. ಕಬೋರ್ಡಿನಲ್ಲಿ ಬಟ್ಟೆಗಳನ್ನು ಮಡಚಿ ಇಡುತ್ತಿದ್ದ ಜಾನಕಿ ಅವನಂದ ಮಾತಿಗೆ ಮುಗುಳ್ನಕ್ಕು, ಖುಷಿ ಆಯಿತು ಶ್ರೀ, ಇನ್ಮೇಲಿಂದ ನೀವು ಹೊಡೆದಾಡೋದು ಇಲ್ಲ, ಅದೇ ಸಮಾಧಾನ ನನಗೆ. ಅವನು ನಿನಗೆ ಅಷ್ಟೆಲ್ಲ ತೊಂದರೆ ಕೊಟ್ಟರು ನೀನು ಒಂದೇ ಕ್ಷಣದಲ್ಲಿ ಅವನನ್ನು ಕ್ಷಮಿಸಿದೆಲ್ಲ, ಅದೇ ಗುಣ ನನಗೆ ನಿನ್ನಲ್ಲಿ ಇಷ್ಟ ಆಗೋದು. ನಾವೆಲ್ಲ ಈ ಭೂಮಿ ಮೇಲೆ ಇರೋದೇ 4 ದಿನ ಅಂತೆ. ಆ 4 ದಿನಾನ ಎಲ್ಲರ ಜೊತೆ ಖುಷಿಯಾಗಿ ಕಳೆಯೋದು ಬಿಟ್ಟು ಜಗಳ, ಹೊಡೆದಾಟ, ದ್ವೇಷ ಅಂತ ನಮ್ಮ ಮನಸ್ಸನ್ನು ನಾವೇ ಯಾಕೆ ಹಾಳು ಮಾಡ್ಕೋಬೇಕು ಅಲ್ವಾ ಎಂದಳು ಕಬೋರ್ಡಿನ ಬಾಗಿಲು ಹಾಕಿ ಅವನ ಪಕ್ಕ ಕುಳಿತು.
ಹ್ಞೂ ಮೇಡಮ್, ಪಾಠನ ಚೆನ್ನಾಗಿ ಮಾಡ್ತಾರೆ ಕೆಣಕಿದ ಅವಳನ್ನು. ಶ್ರೀ ತನ್ನ ರೂಢಿಯಂತೆ ರಾಗ ಎಳೆದಳು ಅವಳು. ಮುಂದೆ ಮಾತನಾಡುವ ಮೊದಲೇ ಅವನ ಫೋನ್ ರಿಂಗಾಯಿತು. ತೆಗೆದು ಹೇಳು ಸಂತು ಎಂದ ಕಿವಿಗಿಟ್ಟು. ಅವನ ಜೊತೆ ಮಾತಾಡಿ ಫೋನ್ ಜೇಬಿಗೆ ಸೇರಿಸಿ ಮೇಲೆದ್ದ. ಜಾನಕಿ, ನಾನು ಹೊರಗಡೆನೇ ಊಟ ಮಾಡ್ಕೊಂಡು ಬರ್ತೀನಿ. ರಾತ್ರಿ ನೀನು ದಾರಿ ಕಾಯಬೇಡ, ಊಟ ಮಾಡು ಎಂದು ಕೂದಲು ಮೇಲೇರಿಸಿದ. ಯಾಕೆ, ಏನು ವಿಶೇಷ ಇವತ್ತು? ಕೇಳಿದಳು ಅವನನ್ನೇ ನೋಡಿ. ನಮ್ಮ ಹೊಸ ಗೆಳೆಯನಿಂದ ಪಾರ್ಟಿ ಇವತ್ತು ಎಂದು ತನ್ನ ಶರ್ಟಿನ ಇನ್ಶರ್ಟ್ ಸರಿ ಮಾಡಿಕೊಂಡ. ಸರಿ, ಬೇಗ ಬನ್ನಿ ಎಂದು ಕಳುಹಿಸಿಕೊಟ್ಟಳು ಅವನನ್ನು. ಮೆಟ್ಟಿಲು ಇಳಿದು ಬಂದವನನ್ನು ಕರೆದ ಅಜ್ಜಿ, ದಣಿ, ನಾನು ನಿನ್ನೆ ಕೇಳಿದ್ದು ಏನಾಯಿತು, ಕೇಳಿದ್ಯಾ ಜಾನಕಿನ? ಅವನ ಮುಂದೆ ಬಂದು ಕೇಳಿದರು. ಹಾಂ ಅಜ್ಜಿ, ಒಪ್ಪಿಗೆ ಕೊಟ್ಟಿದ್ದಾಳೆ. ನಾನೀಗ ಹೊರಗಡೆ ಹೋಗ್ತಿದ್ದೀನಿ, ಬರ್ತೀನಿ ಎಂದು ಅಜ್ಜಿಯ ಕೆನ್ನೆ ಹಿಂಡಿ ಕೂದಲು ಮೇಲೇರಿಸಿ ನಡೆದ. ಅಜ್ಜಿ ಜಾನಕಿಯ ಕಡೆ ನಡೆದರು ಸುದ್ದಿ ಮುಟ್ಟಿಸಲು. ಜಾನಕಿ ಹೇಳಿದಂತೆ ಬೇಗನೆ ಮನೆಗೆ ಬಂದಿದ್ದ ಶ್ರೀರಾಮ ಮನೆಯ ತುಂಬ ಜಾನಕಿಯನ್ನು ಹುಡುಕಿದ. ಎಲ್ಲಿಯೂ ಇರಲಿಲ್ಲ ಅವಳು. ಅಜ್ಜಿಯ ಕೋಣೆಯಲ್ಲಿ ಅಜ್ಜಿಯೂ ಇರಲಿಲ್ಲ. ಹಿತ್ತಲಿನಿಂದ ಒಳಬಂದ ಶೇಖರನನ್ನು ಕಂಡ ಶ್ರೀ, ಅಣ್ಣ, ಜಾನಕಿಯಲ್ಲಿ ಅಜ್ಜಿನೂ ಕಾಣ್ತಿಲ್ಲ ಕೇಳಿದ ಕೂದಲು ಮೇಲೇರಿಸಿ. ಶ್ರೀರಾಮ, ಎಲ್ಲರೂ ತೋಟದ ಮನೇಲಿ ಇದ್ದಾರೆ ನೋಡಿವತ್ತು ಎಂದ ಶೇಖರ ತಾನು ಅಲ್ಲಿಂದಲೇ ಮನೆಗೆ ವಾಪಸ್ಸಾಗಿದ್ದ. ಯಾಕೆ ಯಾಕೆ ಅಂತ ನನಗೂ ಗೊತ್ತಿಲ್ಲಪ್ಪ, ನೀನೇ ಹೋಗಿ ಕೇಳು ಎಂದ ಅಜ್ಜಿ ಹೇಳಿಕೊಟ್ಟ ಹಾಗೆಯೇ. ಸರಿ ಎಂದ ಶ್ರೀರಾಮ ತೋಟದ ಮನೆಯ ಕಡೆ ಹೆಜ್ಜೆ ಹಾಕಿದ. ಅವನನ್ನು ಕಂಡ ಶೇಖರ ನಗುತ್ತಾ ಕೋಣೆಯ ಕಡೆ ನಡೆದ. ತೋಟದ ಮನೆಯ ಬಾಗಿಲು ತೆಗೆದೇ ಇತ್ತು. ಅಜ್ಜಿ ಅಲ್ಲೇ ಇದ್ದ ಸೋಫಾದಲ್ಲಿ ಗದ್ದಕ್ಕೆ ಕೈಕೊಟ್ಟು ಕುಳಿತಿದ್ದರು. ಹಿಂದೆ ಇದ್ದ ಕೋಣೆಯಿಂದ ಸುಭದ್ರ ಮತ್ತು ಲಕ್ಷ್ಮಿಯ ನಗು ಕೇಳುತ್ತಿತ್ತು ಜೋರಾಗಿ. ಅಜ್ಜಿ, ಯಾಕಿಲ್ಲಿದ್ದೀರಾ ಎಲ್ಲರೂ ಕೇಳಿದ ಒಳಬಂದು. ದಣಿ ಬಾ ಕರೆಯಿತು ಅಜ್ಜಿ ಅವನನ್ನು ಕಂಡು. ಏನಿಲ್ವೋ, ನಿನ್ನ ಪ್ರಸ್ತಕ್ಕೆ ತಯಾರಿ ಮಾಡ್ತಿದ್ದೀವಿ ನೇರವಾಗಿಯೇ ಹೇಳಿತು ಘಾಟಿ ಮುದುಕಿ. ಅಜ್ಜಿ, ಏನು ಹೇಳ್ತಿದೀಯಾ ನೀನು ಕೇಳಿದ ಅವ ಬೆರಗಾಗಿ. ಹೌದೋ, ಜಾನಕಿ ತಯಾರಾದ್ಲು, ಹೋಗು ನೀನು ತಯಾರಾಗು. ನಿನ್ನ ಕೋಣೆಯಲ್ಲಿ ಬಟ್ಟೆ ಎಲ್ಲ ಇಟ್ಟಿದೆ, ಬಿಸಿ ನೀರಿದೆ, ಸ್ನಾನ ಮಾಡಿ ನೀನು ತಯಾರಾಗು ಹೋಗು ಎಂದಿತು ಅವನ ಭುಜ ತಟ್ಟಿ. ಅಜ್ಜಿ, ಜಾನಕಿ ಇದಕ್ಕೆಲ್ಲ ಬರ್ತಾಳೆ ಹೋಗು ಅವಳು ಜೋರು ಧ್ವನಿಯಲ್ಲಿ ಹೇಳಿದರು ಸುಭದ್ರ ಕೋಣೆಯಿಂದಲೇ. ಕೂದಲು ಮೇಲೇರಿಸಿ ಕೋಣೆಗೆ ನಡೆದ ಶ್ರೀರಾಮ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.